ಕಾರ್ಮಿಕರ ನಡುವೆ ಗಲಾಟೆ, ಕೊಲೆಯಲ್ಲಿ ಅಂತ್ಯ. ಗೋದಾಮು ಕಾರ್ಮಿಕರ ಶೆಡ್ನಲ್ಲಿ ಎರಡು ಗುಂಪುಗಳ ನಡುವೆ ಗಲಾಟೆ. ನೆಲಮಂಗಲ ತಾಲೂಕಿನ ಮಹಿಮಾಪುರ ಬಳಿಯಲ್ಲಿ ಇರುವಂತಹ ಶೆಡ್ ಬಳಿ ಘಟನೆ. ರಾಜೀವ್ ಗಾಂಧಿ ಪೆರುಮಾಳ್ ಕೊಲೆಯಾದ ವ್ಯಕ್ತಿ. ಮಹಿಮಾಪುರ ಬಳಿ ಇರುವಂತಹ ಶೆಡ್ನಲ್ಲಿ ಹಣಕಾಸಿನ ವಿಚಾರದಲ್ಲಿ ಗಲಾಟೆ. ರಕ್ತಸ್ರಾವದಿಂದ ರಾಜೀವ್ ಗಾಂಧಿ ಪೆರುಮಾಳ್ನನ್ನ ಆಸ್ಪತ್ರೆಗೆ ದಾಖಲಿಸಿದ್ದು ಚಿಕಿತ್ಸೆ ಫಲಿಸದೆ ಸಾವನ್ನಪ್ಪಿದ್ದಾರೆ. 85,000 ರೂಪಾಯಿ ವಿಚಾರವಾಗಿ ಒಂದೇ ರೂಮಿನಲ್ಲಿ ಇದ್ದ ಇಬ್ಬರು ಸ್ನೇಹಿತರ ನಡುವೆ ಗಲಾಟೆ. ತಮಿಳುನಾಡು ಮೂಲದ ಸ್ನೇಹಿತರು. ಸ್ಥಳಕ್ಕೆ ವಿಧಿವಿಜ್ಞಾನ ಪ್ರಯೋಗಾಲಯ ಮತ್ತು ಬೆರಳಚ್ಚು ತಜ್ಞರ ಭೇಟಿ. ಬೆಂಗಳೂರು ಗ್ರಾಮಾಂತರ SP CK Baba, ASP Nagesh, DYSP Ravi, PI Narendra Babu ಭೇಟಿ. ಆರೋಪಿಯನ್ನ ಬಂಧಿಸಿ ತನಿಖೆ ನಡೆಸ್ತಾ ಇದ್ದಾರೆ ನೆಲಮಂಗಲ ಗ್ರಾಮಾಂತರ ಪೊಲೀಸರು. ನೆಲಮಂಗಲ ಗ್ರಾಮಾಂತರ ಠಾಣೆಯಲ್ಲಿ ಪ್ರಕರಣ ದಾಖಲು.
ರೊಟ್ಟಿ ಹೊಡಿತಾವ್ರಲ್ಲ, ಸೌಂಡ್ ಟಕ್ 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 ಅಂತ. ಆಯ್ತಾಯ್ತು ಮತ್ತೆ. ಅದೇ ಏನ್ ಸೌಂಡ್ ಬರ್ತದೆ ಅಂತ ಅಂದೆ ನಾನು. ನೋಡಿದೀನಿ ನಾನು ನಿಮ್ಮವರೆಲ್ಲ ರೊಟ್ಟಿ ಬಡಿಯೋದು. ಮನೇಲೂ ಹಂಗೆ ಸೌಂಡ್ ಟಪ ಟಪ. ಅದೇ ಬೀಗ ತೆಗ್ದ್ರೆ ಗೊತ್ತಾಗುತ್ತೆ.
ತಗೊಳ್ಳಿ.
ಆಗಿದ್ದು.
ಸರ್.
ಬಲಿ.
ಇದು ಶಾಂತಿಲಾಲ್ ಅಂತ ಹೇಳಿ ಬೆಂಗಳೂರು ಅಂತ ಹನ್ನೊಂದು ಶೆಟ್ ಬಡವೆ.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.